ವಿಭಿನ್ನವಾಗಿ ಆಚರಣೆಯಾಗುವ ಮೂಲಕ ಜನರ ಆಕರ್ಷಣೆ ಉಳಿಸಿಕೊಂಡಿರುವ ಮಂಜಿನ ನಗರಿಯ ದಸರೆ ಈ ವರ್ಷವೂ ಕಪ್ಪು ಚುಕ್ಕೆ ಉಳಿಸಿಯೇ ಮುಗಿದು ಹೋಗಿದೆ. ಉತ್ಸವದ ಪರಿಕಲ್ಪನೆಯೇ ದಾರಿ ತಪ್ಪುತ್ತಿದೆ ಎಂಬ ಸಾರ್ವತ್ರಿಕ ಅಭಿಪ್ರಾಯ ವ್ಯಕ್ತವಾಗುತ್ತಿದೆ. ವಿಜಯದಶಮಿ ಮರುದಿನ ನಸುಕಿನಲ್ಲಿ ವೇದಿಕೆ ಕಾರ್ಯಕ್ರಮದಲ್ಲಿ ನಡೆದ ಅಹಿತಕರ ಪ್ರಕರಣ ಕೊಡಗು ಮಾತ್ರವಲ್ಲದೆ ಹೊರಗೂ ಪ್ರಚಾರ ಪಡೆದಿದೆ. ಪ್ರಕರಣದಿಂದಾಗಿ ಪ್ರಜ್ಞಾವಂತರು ಮತ್ತು ದಸರಾ ಆಚರಣೆಯಲ್ಲಿ ಹಿಂದಿನಿಂದಲೂ ದುಡಿದಿರುವ ಹಿರಿಯರು ತಲೆತಗ್ಗಿಸುವಂತಾಗಿದೆ. ಇದೊಂದು ಸಣ್ಣ ಪ್ರಕರಣ ಎಂದುಕೊಂಡರೂ ಇಡೀ ದಸರೋತ್ಸವದ ಚಿತ್ರಣದಲ್ಲಿ ಬದಲಾವಣೆ ಆಗಬೇಕಿದೆ, ನಿರ್ಲಕ್ಷ್ಯ ಕಾಟಾಚಾರದ ಆಚರಣೆಗೆ ಕಡಿವಾಣ ಬೀಳಬೇಕಿದೆ ಎಂಬುದು ಸರ್ವರ ಅಭಿಪ್ರಾಯ. ಮಡಿಕೇರಿಯಲ್ಲಿ ಉತ್ಸವಕ್ಕೆ ಪೂರ್ವಸಿದ್ಧತೆ ನಡೆಸಬೇಕಾದ ದಸರಾ ಸಮಿತಿ ಕೊನೆ ಕ್ಷಣದವರೆಗೂ ಕಾಯುವುದು ತಪ್ಪಿಲ್ಲ. ಸರ್ಕಾರದ ಅನುದಾನಕ್ಕಾಗಿ ಪ್ರತಿ ವರ್ಷ ಕಾಯಲಾಗುತ್ತದೆ. ಅನುದಾನದ ಸ್ಪಷ್ಟ ಭರವಸೆ ಸಿಕ್ಕ ಬಳಿಕವಷ್ಟೇ ಸಿದ್ಧತೆಗಳು ಆರಂಭವಾಗುತ್ತಿವೆ. ಅಂದರೆ ಸರ್ಕಾರ ಕೈ ಹಿಡಿಯದಿದ್ದರೆ ದಸರಾ ಇಲ್ಲ ಎಂಬುದು ಅರ್ಥವೇ? ಹಿಂದಿನಿಂದಲೂ ಸಂಪ್ರದಾಯಬದ್ಧವಾಗಿ ಉತ್ಸವ ಆಚರಣೆಯಾಗಿಲ್ಲವೇ? ಈ ಬಾರಿ ಮುಖ್ಯ ಆಮಂತ್ರಣ ಪತ್ರವು ಕೊನೆ ಕ್ಷಣದಲ್ಲಿ ಪ್ರಕಟವಾಗಿದೆ. ಎಷ್ಟು ಮುದ್ರಣವಾಯಿತು, ಯಾರಿಗೆಲ್ಲ ಹಂಚಲಾಯಿತು ಗೊತ್ತಿಲ್ಲ. ಇನ್ನು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಬಗ್ಗೆ ಜನರಿಗೆ ಹಿಂದಿನಿಂದಲೂ ಅಸಮಾಧಾನ ಇದ್ದೇ ಇದೆ. ಪ್ರತಿದಿನ ಸಭಾ ಕಲಾಪ ನಡೆಸಿ ಸಾಂಸ್ಕೃತಿಕ ಕಾರ್ಯಕ್ರಮ ವೀಕ್ಷಿಸಲು ಬರುವ ಜನರ ತಾಳ್ಮೆ ಪರೀಕ್ಷಿಸಲಾಗುತ್ತಿದೆ. ವೇದಿಕೆಯಲ್ಲಿ ಅಸಂಖ್ಯ ಅತಿಥಿಗಳನ್ನು ನೋಡಿ ಜನರು ಸುಸ್ತಾಗಬೇಕು. ಇನ್ನೊಂದೆಡೆ ಸಂಜೆ ಕಾರ್ಯಕ್ರಮ ನೀಡಲು ಬರುವ ಮಕ್ಕಳು ಕೆಲವೊಮ್ಮೆ ತಡರಾತ್ರಿಯವರೆಗೂ ಉಣ್ಣದೆ ತಿನ್ನದೆ ಗಂಟೆಗಟ್ಟಲೆ ಕಾಯುವ ಪರಿಸ್ಥಿತಿ. ವೇಷಭೂಷಣದಲ್ಲಿರುವ ಮಕ್ಕಳಿಗೆ ಮೂತ್ರ ವಿಸರ್ಜನೆಗೂ ಅವಕಾಶವಿಲ್ಲ. ಈ ಕಾರಣದಿಂದ ಕೆಲವಾರು ಸಾಂಸ್ಕೃತಿಕ ಸಂಸ್ಥೆಗಳು ಮಡಿಕೇರಿ ದಸರೆಯಿಂದ ದೂರವೇ ಉಳಿದಿರುವುದು ಸುಳ್ಳಲ್ಲ. ಸ್ಥಳೀಯ ಕಲಾವಿದರಿಗೆ, ಮಕ್ಕಳಿಗೆ ಅವಕಾಶದ ಕೊರತೆ ಎದ್ದು ಕಾಣುತ್ತಿದೆ. ಈ ಬಾರಿಯಂತೂ ಯುವ ದಸರಾ ಸಮಿತಿ ದೇವರಿಗೆ ಸಂಬಂಧಿಸಿದ ಮತ್ತು ಶಾಸ್ತ್ರೀಯ ನೃತ್ಯ ಪ್ರಕಾರಕ್ಕೆ ತಿಲಾಂಜಲಿ ನೀಡುವ ಎಡವಟ್ಟಿನ ನಿರ್ಧಾರವನ್ನು ಕೈಗೊಂಡು ಪೇಚಿಗೆ ಸಿಲುಕಿತು. ದೇವರ ನೃತ್ಯ ಮತ್ತು ದೈವದ ನೃತ್ಯಗಳ ನಡುವಿನ ವ್ಯತ್ಯಾಸ ಸಮಿತಿಗೆ ಗೊತ್ತೇ ಆಗಲಿಲ್ಲ. ಇನ್ನು ಮಹಿಳಾ ದಸರಾದ ಪರಿಕಲ್ಪನೆಯಲ್ಲೂ ಯಾವುದೇ ಬದಲಾವಣೆ ಆಗುತ್ತಿಲ್ಲ. ಸ್ತ್ರೀಯರಿಗೆ ಒಂದಿಷ್ಟು ಸ್ಪರ್ಧೆಗಳಿದ್ದರೆ ಅದೇ ಮಹಿಳಾ ದಸರಾ. ಈ ಬಾರಿಯಂತೂ ಬಹುಮಾನದ ವಿಚಾರದಲ್ಲಿ ಮಹಿಳಾ ದಸರಾ ಸಮಿತಿ ಸ್ಪರ್ಧಿಗಳ ಆಕ್ರೋಶಕ್ಕೆ ತುತ್ತಾಗಿದೆ. ದೊಡ್ಡ ನಿರೀಕ್ಷೆ ಇಟ್ಟುಕೊಂಡು ದೂರ ದೂರುಗಳಿಂದ ಸ್ಪರ್ಧೆಗೆ ಬಂದವರಿಗೆ ಗಾಜಿನ ಲೋಟಗಳನ್ನು ನೀಡಿ ಕೈ ತೊಳೆದುಕೊಳ್ಳಲಾಗಿದೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಹೊಸತನ ತರಬೇಕಾದ ಅನಿವಾರ್ಯತೆ ಇದೆ. ಮಕ್ಕಳ ವಿಶೇಷ ಪ್ರತಿಭೆಯನ್ನು ಗುರುತಿಸುವ, ಪ್ರೋತ್ಸಾಹಿಸುವ ಕೆಲಸವಾಗಬೇಕಿದೆ. ಉಳಿದ ದಿನಗಳಲ್ಲಿ ನಡೆಯುವ ಅದೇ ಹಳೆಯ ಸ್ಪರ್ಧೆಗಳಿಂದ ಹೊರಬಂದು ಜನರಿಗೆ ಹೊಸತನ ನೀಡುವ ಪ್ರಯತ್ನ ಆಗಬೇಕಿದೆ. ನವರಾತ್ರಿ ಪೈಕಿ ಆಯುಧ ಪೂಜೋತ್ಸವ, ಯುವ ದಸರಾ ಹಾಗೂ ವಿಜಯದಶಮಿಯಂದು ಮಾತ್ರ ಜನರಿಗೆ ದಸರಾ ನೋಡುವಂತೆ ಪ್ರೇರೇಪಣೆ ಸಿಗುವಂತಾಗಿದೆ. ಉಳಿದ ದಿನಗಳಂದು ಸಭಾಂಗಣ ಖಾಲಿ ಖಾಲಿ. ಯಾಕೆ ಹೀಗೆ ಎಂಬ ಬಗ್ಗೆ ಸಮಿತಿ ಚಿಂತಿಸುತ್ತಿಲ್ಲ. ಕಾರ್ಯಕ್ರಮಗಳಿಗೆ ಜನರನ್ನು ಆಕರ್ಷಿಸುವ ಕೆಲಸಗಳು ಆಗುತ್ತಿವೆಯೇ? ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಅನುಭವ ಇರುವವರನ್ನು ಆ ಸಮಿತಿಗೆ ಆಯ್ಕೆ ಮಾಡಬೇಕೆಂಬ ಒತ್ತಾಯದಲ್ಲಿ ತಪ್ಪೇನಿಲ್ಲ. ಎಲ್ಲ ಮಂಟಪ ಸಮಿತಿಗಳು ತಿಂಗಳಾನುಗಟ್ಟಲೆ ಶ್ರಮ ಮೀರಿ ಮಂಟಪ ತಯಾರಿಸುತ್ತವೆ. ಹೀಗಿರುವಾಗ ಶೋಭಾಯಾತ್ರೆಯಲ್ಲಿ ಸ್ಪರ್ಧೆ ಏರ್ಪಡಿಸುವುದು ಸರಿಯೇ ಎಂಬ ಪ್ರಶ್ನೆ ಸಹಜವಾದುದೇ. ಬಹುಮಾನ ನೀಡುವಾಗ ಗದ್ದಲ ಗಲಾಟೆ ನಡೆಯದ ದಿನಗಳಿತ್ತೇ? ಈ ಬಾರಿಯಂತೂ ಗಲಾಟೆ ಒಂದು ಹೆಜ್ಜೆ ಮುಂದೆ ಹೋಯಿತು. ತೀರ್ಪುಗಾರರು ಕೂಡ ಮುಜುಗರ ಅನುಭವಿಸುವಂತಾಯಿತು.